ಬಿಜೆಪಿ ಸರ್ಕಾರಕ್ಕೆ 146 ಸಂಸದರನ್ನು ಜೋರಾಗಿ ಎಲ್ಲ ತಮ್ಮ ಪ್ರತಿಭಟನೆ ಘೋಷಣೆ.
ಚಿಕ್ಕಬಳ್ಳಾಪುರ ಒಕ್ಕಲಿಗರ ಕಲ್ಯಾಣ ಮಂಟಪದಿಂದ ಶಿಡ್ಲಘಟ್ಟ ಸರ್ಕಲ್ವರೆಗೂ ಶ್ರೀಯುತ ಎಬಿಡಿ ಟ್ರಸ್ಟ್ ಮಾಲೀಕರು ಹಾಗೂ ಶಿಡ್ಲಘಟ್ಟ ಕಾಂಗ್ರೆಸ್ ಪಕ್ಷದ ನಾಯಕರೂ ಆದಂತಹ ಶ್ರೀಯುತ ರಾಜೀವ್ ಗೌಡರ ನಾಯಕತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಕೇಶವರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಕೇಂದ್ರ ಸರ್ಕಾರವು 146 ಮಂದಿ ಕಾಂಗ್ರೆಸ್ ಸಂಸದರನ್ನು ಅಮಾನತು ಮಾಡಿದ್ದಕ್ಕಾಗಿ ಬಿಜೆಪಿ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆಯಲ್ಲಿ ರಾಜೀವ್ ಗೌಡರು ಬಿಜೆಪಿಯ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ನರೇಂದ್ರ ಮೋದಿಯವರು, ಅಮಿತ್ ಶಾರವರು ಇದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಸಲ್ಲಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವರೆಡ್ಡಿಯವರು ಮಾತನಾಡಿ ಬಿಜೆಪಿಯ ವಿರುದ್ಧ ಹಾಗೂ ನರೇಂದ್ರ ಮೋದಿ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ರಕ್ಷಾರಾಮಯ್ಯರವರು, ಯಲವಳ್ಳಿ ರಮೇಶಣ್ಣರವರು, ಸಂಚಾಲಕರಾದ ಕುಂದಲಗುರ್ಕಿ ಮುನೀಂದ್ರ, ಉಪಾಧ್ಯಕ್ಷರಾದ ರವಿ, ನರೇಂದ್ರ, ಅಪ್ಪೇಗೋನಹಳ್ಳಿ ಮಂಜುನಾಥ್, ಆನೂರು ಚಲಪತಿ ಇನ್ನೂ ಮುಂತಾದವರು ಹಾಜರಿದ್ದರು. ಈ ಕಾರ್ಯಕ್ರಮಕ್ಕೆ ರಾಜೀವ್ ಗೌಡರ ನಾಯಕತ್ವದೊಂದಿಗೆ ಶಿಡ್ಲಘಟ್ಟದಿಂದ ನೂರಾರು ಜನ ಕಾರ್ಯಕರ್ತರು ಬಂದಿದ್ದರು. ವಿಶ್ವಜ್ಞಾನಿ ರಿಪೋರ್ಟರ್ ಬಚ್ಚಳ್ಳಿ ನಾರಾಯಣಸ್ವಾಮಿ.
ಇವತ್ತು ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಅವ್ರದ್ದೇ ಆದಂತ ಒಂದು ಇಷ್ಟ ಧೋರಣೆಯಲ್ಲಿ ನಮ್ಮ ವಿರೋಧ ಪಕ್ಷದ ಸಂಸತ್ ಸದಸ್ಯರು ನ್ಯಾಯವನ್ನು ಕೇಳೋದಕ್ಕೆ ಅವಕಾಶ ಕೊಡದೆ, ಅವರ ಪಕ್ಷ ಆಡಳಿತ ಬಗ್ಗೆ ಸಂಸತ್ತಿನಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಡದೆ ಅಮಾನತು ಮಾಡಿರ್ತಕ್ಕಂಥ ಆ ಬಿಜೆಪಿ ಸರ್ಕಾರದ ವಿರುದ್ಧ ಇವತ್ತು ಇಡೀ ದೇಶದ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆ ಹಮ್ಮಿಕೊಂಡಿದೆ. ಸ್ನೇಹಿತರೆ, ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಏಕಪಕ್ಷೀಯವಾಗಿ ಒಂದು ಇವತ್ತು ದೇಶವನ್ನು ಆಡಳಿತ ನಡೆಸ್ತಾ ಇದ್ದಾರೆ. ಇವರಿಗೆ ಇನ್ನೇನು 4 ತಿಂಗಳ ಅವಕಾಶ ಇದೆ. 4 ತಿಂಗಳಲ್ಲಿ ಇವರನ್ನ ಬಿಜೆಪಿ ಸರ್ಕಾರವನ್ನ ಈ ದೇಶದಿಂದ ಕಿತ್ತೆಗೆಯುವಂತ ಕೆಲಸ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರ ಸರ್ಕಾರವನ್ನ ಕಿತ್ತೆಗೆಯುವಂತ ಸಮಯ ಆಸನ್ನವಾಗಿದೆ. ಅದು ಹಂಗಾಗಿ ಎಲ್ಲ ಸಾರ್ವಜನಿಕರು ಬಿಜೆಪಿ ಸರ್ಕಾರದಿಂದ ಆಗಿರ್ತಕ್ಕಂಥ ಅನಾಹುತಗಳನ್ನ, ಬಿಜೆಪಿ ಸರ್ಕಾರದಿಂದ ರೈತರಿಗಾಗಿರ್ಬೋದು, ಕೂಲಿ ಕಾರ್ಮಿಕರಿಗಾಗಿರ್ಬೋದು, ಎಲ್ಲ ವರ್ಗದವರಿಗೂ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ತಡೆಗಟ್ಟಬೇಕಾದ್ರೆ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರವನ್ನು ಈ ದೇಶದಿಂದ ತೆಗಿಬೇಕು. ತೆಗೆಯೋವರೆಗೂ ನಮ್ಮ ಹೋರಾಟವನ್ನ ಮಾಡಬೇಕು.
ಅದೇ ರೀತಿಯಾಗಿ ಇವತ್ತು ನಮ್ಮ ವಿರೋಧ ಪಕ್ಷದ ಸಂಸತ್ ಸದಸ್ಯರು ಸಂವಿಧಾನದ ಹಕ್ಕನ್ನೇ ಇವತ್ತು ಸಂವಿಧಾನವನ್ನೇ ಅವರು ಕಿತ್ತೊಗೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಂಸತ್ ಸದಸ್ಯರಾದಂತ ಪ್ರತಾಪ್ ಸಿಂಗ್ ಸಿಂಹ ಅವರು ಪಾಸ್ ಕೊಡುವಾಗ ಅವ್ರ ಹಿನ್ನೆಲೆಯನ್ನು ತಿಳಿದುಕೊಳ್ಳದೆ ಪಾಸ್ ಕೊಟ್ಟು ಸಂಸತ್ನಲ್ಲಿ ನಡೆದಂತ ಒಂದು ಭದ್ರತಾ ಲೋಪದ ಬಗ್ಗೆ ಮಾತಾಡಕ್ಕೆ ಅಂತ ನಮ್ಮ ಸಂಸದರಿಗೆ ಅವಕಾಶ ಕೊಡದೆ ಅಮಾನತು ಮಾಡಿದ್ದಾರೆ. ಆದ್ರೆ ಇವತ್ತು ಮಾಡಬೇಕಾಗಿರ್ತಕ್ಕಂಥ ಅಮಾನತು ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಾಪ್ ಸಿಂಹ ಅವರನ್ನು ಅಮಾನತು ಮಾಡಬೇಕಾಗಿತ್ತು. ಅವರು ಪಾಸ್ ವಿತರಣೆ ಮಾಡಿದ್ರಿಂದ ಆ ಭದ್ರತಾ ಲೋಪದಿಂದ ಇವತ್ತು ಸಂಸತ್ನಲ್ಲಿ ಪ್ರವೇಶ ಮಾಡುವಂತ ಅವಕಾಶ ಆಯಿತು. ಹಂಗಾಗಿ ಇವತ್ತು ಈ ದೇಶ ಉಳಿಬೇಕಾದ್ರೆ, ಸಂವಿಧಾನ ಉಳಿಬೇಕಾದ್ರೆ, ಎಲ್ಲ ವರ್ಗದ ಜನ ನೆಮ್ಮದಿಯಿಂದ ಜೀವನ ಮಾಡಬೇಕಾದ್ರೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಬಿಜೆಪಿ ಸರ್ಕಾರವನ್ನ ಕಿತ್ತೊಗಿಬೇಕು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಅವರಿಗೆ ತೋರಿಸಿದೀವಿ ಕಾಂಗ್ರೆಸ್ ಶಕ್ತಿ ಏನು ಅಂತ. ಆ ಶಕ್ತಿಯನ್ನ ಇಡೀ ದೇಶಾದ್ಯಂತ ತೋರಿಸಿ ಅವ್ರ ಮನೆ ಕಳಿಸುವಂತ ಕೆಲಸ ಆಗ್ಬೇಕು. ಈ ಒಂದು ಪ್ರತಿಭಟನೆ ನಿಲ್ಲೋದಿಲ್ಲ. ನಮ್ಮ ಸಂಸದರನ್ನ ಅಮಾನತನ್ನ ವಾಪಸ್ ಪಡೆಯುವವರೆಗೂ ಪ್ರತಿಭಟನೆ ನಡೆಸ್ತೀವಿ. ಈ ನ್ಯಾಯ ಸಿಗೋವರೆಗೂ ನಾವು ಪ್ರತಿಭಟನೆಯನ್ನು ನಡೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ
ರೈತರ ಬಗ್ಗೆ ಮಾತಾಡಿದ್ರೆ ಅಮಾನತ್ ಮಾಡ್ತಾರೆ, ಅದಾನಿ ಬಗ್ಗೆ ಮಾತಾಡಿದ್ರೆ ಅಮಾನತ್ ಮಾಡ್ತಾರೆ, ಚೈನಾ ನಮ್ಮ ದೇಶದನ್ನ 1 ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಮಾಡಿದ್ರೆ ಅಮಾನತ್ ಮಾಡ್ತಾರೆ. ಸರ್ಕಾರದ ಏನೇ ಒಂದು ವೈಫಲ್ಯಗಳನ್ನು ತೋರಿಸಿದ್ರೆ ನಾವು ಅಮಾನತ್ ಮಾಡ್ತಾರೆ. ಅಮಾನತ್ ಮಾಡ್ಬೇಕಾದ್ರೆ ಪ್ರತಾಪ್ ಸಿಂಹನ. ಅದನ್ ಬಿಟ್ಟು ನಮ್ಮೆಲ್ಲ ಕಾಂಗ್ರೆಸ್ ಸಂಸದರು, ಸಿಪಿಐ ಸಂಸದರು, TMC ಸಂಸದರು ಎಲ್ಲಾನು ಅಮಾನತ್ ಮಾಡ್ತಾರೆ. ಇದೇ ಒಂದು ಅಲ್ಲೇ ಒಂದು 100-150 ಜನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನಮ್ಮ ಯುವ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಜೈಲಲ್ಲಿದ್ದಾರೆ. ಪ್ರತಾಪ್ ಸಿಂಹ ಸಸ್ಪೆಂಡ್ ಆಗೋವರೆಗೂ ಇಲ್ಲ ಅರೆಸ್ಟ್ ಆಗೋವರೆಗೂ ನಮ್ದು ಹೋರಾಟ ನಡೆಯೇ ನಡೀತದೆ.
ಕಾಂಗ್ರೆಸ್ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಬಂಧುಗಳೇ, ಇವತ್ತು ದೇಶದ ಪರಿಸ್ಥಿತಿಯನ್ನ ನಮಗಿಂತ ಹೆಚ್ಚಾಗಿ ತಾವು ಗಮನಿಸ್ತಾ ಇದ್ದೀರಿ ಮಾಧ್ಯಮ ಸ್ನೇಹಿತರು. ಇವತ್ತು ಏನಾಗಿದೆ ದೇಶದಲ್ಲಿ ಪರಿಸ್ಥಿತಿ? ಪರೋಕ್ಷವಾಗಿ ತುರ್ತು ಪರಿಸ್ಥಿತಿಯನ್ನ ಹೇಳ್ತಾ ಇರೋದು ನಮ್ಮ ಕಣ್ಣು ಕಂಡು ಬರ್ತಾ ಇದೆ. ಅದು ಬಿಜೆಪಿ ಸರ್ಕಾರದಿಂದ ಅನ್ನೋ ಮಾತನ್ನ ಖಂಡಿತ ನಾವು ಒತ್ತಾಯವಾಗಿ ಹೇಳ್ಬೇಕಾಗಿದೆ. ಯಾರೇ ಏನೇ ಒಂದು ನ್ಯಾಯ ಕೇಳಿದ್ರೆ ಅವ್ರು ಜೈಲ್ಗೆ ಅಂತ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ ಇರ್ತಾರೆ. ಪನೌತಿ ಮೋದಿ, ಪಿಕ್ ಪಾಕೆಟರ್ ಅದಾನಿ, ಸುಳ್ಳ ಇದು ಸತ್ಯ. ಇವತ್ತೇನಾಗಿದೆ ಅಂತ ವಿಮಾನ ನಿಲ್ದಾಣಗಳನ್ನ ಖಾಸಗಿಯವರಿಗೆ ಮಾರಾಟ ಮಾಡಿದ್ದಾರೆ. ಅದನ್ನ ನೋಡಿದ್ರೆ ನಾವು ಇದು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಅಗ್ರಿಮೆಂಟ್ ಮಾಡಿ ಅವ್ರನ್ನ ನೋಡ್ಕೊಂಡು ಉಸ್ತುವಾರಿ ಕೊಟ್ಟಿದ್ದೀವಿ ಅಂತಾರೆ. ರೈಲ್ವೆ ಸ್ಟೇಷನ್ಗಳು, ಪ್ಲೇ ಗ್ರೌಂಡ್ಗಳು, ಈ ದೇಶದ ಸಂಪತ್ತನ್ನ, ಈ ದೇಶದ ಎಲ್ಲ ಇದನ್ನ ಇವತ್ತು ಹಣ ಇಟ್ಟಿದ್ದಾರೆ ಖಾಸಗಿ ವ್ಯಕ್ತಿಗಳಿಗೆ. ಈ ದೇಶದಲ್ಲಿ 27ನೇ ಸ್ಥಾನದಲ್ಲಿದ್ದಂತ ಅದಾನಿ ಅವರು ಇವತ್ತು 10ನೇ ಸ್ಥಾನ ಶ್ರೀಮಂತಿಕೆಯಲ್ಲಿ ಬಂದಿದ್ದಾರೆ. ಯಾರಪ್ಪ ಸೊತ್ತು ಎಲ್ಲಿಂದ ಬಂತಿದ್ದು? ಮಾಯಿ ಮರಾಠಿ ಸರ್ಕಾರ ಆಗಿದೆ. ನಾವು ಹುಡುಗರ.
ಇನ್ನು ಎಲ್ಲಿ ಕೇಳಬೇಕಾಗಿದೆ ಆ ಮಾತನ್ನ? ಪ್ರಧಾನಮಂತ್ರಿ ಮುಂದೆ ಕೇಳಬೇಕು, ಗೃಹಮಂತ್ರಿ ಮುಂದೆ ಕೇಳಬೇಕಾದಂತ ವಿಷಯನ ಅವರ ಬದಿಗೊತ್ತಿ ಆಚೆ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಕೂಡ ಕೊಡದೇ ಇದ್ದಾಗ, ಪ್ರತಾಪ ಸಿಂಹನ್ನ ಕರೆದು ಎನ್ಕ್ವೈರಿ ಮಾಡದೇ ಇದ್ದಾಗ ನಾವು ಪ್ರತಿಭಟನೆ ಮಾಡಬೇಕಾ, ಏನ್ ಮಾಡ್ಬೇಕು? ಆ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಪ್ರತಿಭಟನೆ ಮಾಡಿದಾಗ ಅವರ 146 ಪಾರ್ಲಿಮೆಂಟ್ ಮೆಂಬರ್ಗಳನ್ನ ಅನಾಮತ್ತಾಗಿ ಅಮಾನತು ಮಾಡಿದ್ರು ಅಂತ ನಾವು ಈ ದೇಶಾದ್ಯಂತ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಇವತ್ತು ಎಲ್ಲ ಈ ಜನಾಂಗಕ್ಕೆಲ್ಲ ತೊಂದರೆ ಆಗ್ತಾ ಇದೆ ನಮ್ಮ ತಾಲೂಕಲ್ಲಿ. ನೋಡಿ, ಟ್ರಾಫಿಕ್ ಜಾಮ್ ಕೂಡ ಆಗ್ತಾ ಇದೆ. ಅವರಿಗೆ ನಾವು ವಿಷಾದ ತಿಳಿಸ್ತೀವಿ. ಆದ್ರೆ ತಾವೆಲ್ಲ ಧ್ವನಿಗೂಡಿಸ್ಬೇಕು. ಈ
ನಮ್ಮ ಕಾಂಗ್ರೆಸ್ ಬಂಧುಗಳು ಎಲ್ಲ ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆದರೂ ಮಾಹಿತಿ ತಡವಾಗಿ ಬಂದಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇರ್ಬೋದು. ಆದರೂ ಕೂಡ ಕಾಂಗ್ರೆಸ್ ಅಂದ್ರೆ ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆನಲ್ಲಿ ಆ ಬ್ಲಡ್ ಅಲ್ಲೇ ಇದೆ ಕಾಂಗ್ರೆಸ್. ಯಾವತ್ತೂ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಎರಡೂ ಕ್ಷೇತ್ರಗಳಿಂದ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸೋದ್ರ ಮುಖಾಂತರ ಈ ಭ್ರಷ್ಟ ಬಿಜೆಪಿ ಸರ್ಕಾರನ ಹೊಡೆದು ಓಡಿಸೋದಕ್ಕೆ ನಾವೆಲ್ಲರೂ ಕೂಡ ಈಗ ಸಜ್ಜಾಗಬೇಕಾಗಿದೆ. ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ಇವತ್ತು ನಾವು ಇವತ್ತು ಬೀದಿ ಬರ್ಬೇಕಂದ್ರೆ ಬಿಜೆಪಿ ಅವರು ಇವತ್ತು ನಮ್ಮನ್ನ ಬೀದಿ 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 ಬೀಳೋ ತರ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಹೇಳ್ತಿದೀವಿ, ಚುನಾವಣೆ ಬಂತು ಅಂದ್ರೆ ಒಂದು ಡ್ರಾಮಾ. ಹೋದ್ ಸರಿ ಚುನಾವಣೆಯಲ್ಲಿ ಏನ್ ಡ್ರಾಮಾ ಮಾಡಿದ್ರು ಅಂದ್ರೆ ಪುಲ್ವಾಮಾ ದಾಳಿ. ಯಾರು ಸ್ವಾಮಿ ಟೆರರಿಸ್ಟ್? ಯಾರು? ಬಿಜೆಪಿ ಅವರು ಟೆರರಿಸ್ಟ್ಗಳು. ಯಾಕಂದ್ರೆ ಅವರು ಜನಗಳು ಒಳ್ಳೆ ಕೆಲಸ ಏನು ಮಾಡಕ್ಕಾಗ್ಲಿಲ್ಲ. ಈ ರೀತಿ ಮಾಡ್ತಾರೆ. ಏನಂದ್ರೆ ಒಂದು ನಮ್ಮ ದೇಶ ಕಾಪಾಡ್ತೀವಿ ಅಂತ ಹೇಳೋದು, ನಮ್ಮ ಜನನೇ ನಮ್ಮ ಸೈನಿಕರನ್ನ ಬಲಿ ಕೊಡೋದು, ಡ್ರಾಮಾ ಆಡಿ ಎಲೆಕ್ಷನ್ ಗಿಮಿಕ್ಸ್ ಮಾಡೋದು. ಈ ಸಾರಿ ಯಾರು ಕೂಡ ನಿಮ್ಮ ಮಾತಿಗೆ, ನಿಮ್ಮ ಡ್ರಾಮಕ್ಕೆ ಯಾರು ಮರಳಾಗೋರಿಲ್ಲ. ಇವತ್ತು ಏನು ಅನ್ನೋದನ್ನ ಇವತ್ತು ಇಡೀ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಿ ಮಾಡೋದು ಒಂದೇ ನಮ್ಮನ್ನೆಲ್ಲರ ಉದ್ದೇಶ. ಖಂಡಿತ ಕಾಂಗ್ರೆಸ್ ಪಾರ್ಟಿ ಈ ಸರಿ ಅತಿ ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಲೋದ್ರ ಮುಖಾಂತರ ಖಂಡಿತ ಇವತ್ತು ಸರ್ಕಾರ ಖಂಡಿತ ಬಂದೇ ಬರುತ್ತೆ. ಇವತ್ತು ರಾಜ್ಯದಲ್ಲೂ ಕೂಡ ಸರ್ಕಾರ ಇದೆ, ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ಸರ್ಕಾರ ಬರುತ್ತೆ. ನಮ್ಮ ಬಡವರು ಯಾರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳು, ಕಾಂಗ್ರೆಸ್ ಬಂಧುಗಳಿದ್ದೀವಿ, ನಾವೆಲ್ಲ ಏನ್ ಆಸೆ ಇಟ್ಕೊಂಡಿದ್ದೀವಿ, ನಮ್ಮ ಜನಕ್ಕೆ ಒಳ್ಳೇದಾಗತ್ತೆ ಅಂತ, ಅದನ್ನ ಖಂಡಿತ ಒಳ್ಳೆ ದಿನಗಳು ಬರುವಂತ ದಿನಗಳು ತುಂಬಾ ಹತ್ರದಲ್ಲೇ ಇದೆ. ಇನ್ನೇನಿತ್ತು ಆ ಭ್ರಷ್ಟ ಬಿಜೆಪಿ ಸರ್ಕಾರ ಏನ್ ನಡೆಸಿದೆ, ಅವರ ಅವಧಿ ಇರೋದು ಬರೀ ಇನ್ನು 3-4 ತಿಂಗಳು ಅಷ್ಟೇನೆ. ಮೋದಿ ಮತ್ತೆ ನಮ್ಮ ಅಮಿತ್ ಶಾ ಎಲ್ಲಿದ್ರು ಅನ್ನೋದನ್ನ ಹುಡುಕ್ಬೇಕಾಗತ್ತೆ. ಖಂಡಿತ ನಮ್ಮೆಲ್ಲ ಕಾಂಗ್ರೆಸ್ ಬಂಧುಗಳು ಪಾಠ ಕಲಿಸ್ತಾರೆ ಅನ್ನೋದಕ್ಕೆ ಪ್ರತಿಯೊಂದು ಕಡೆ ಎಲ್ಲ ಜಿಲ್ಲಾವಾರು ಇವತ್ತು ಸಂಘಟನೆಗಳನ್ನ ಮಾಡ್ತಾ ಇದ್ದೀವಿ. ಖಂಡಿತ ಅದನ್ನ ಮುಂದಿನ ಚುನಾವಣೆ ತೋರಿಸ್ತೀವಿ. ನಾವೆಲ್ಲರೂ ಮೋದಿ ಮತ್ತೆ ಅಮಿತ್ ಶಾ ಹೇಳಕ್ ಇಷ್ಟಪಡ್ತೀವಿ, ಜನಗಳ ಮೇಲೆ ನೀವು ಆಟ ಆಡ್ತಾ ಇದ್ದೀರಾ, ಅದು ಒಂದಿನ ನಿಮ್ಗೆ ಆ ಶಾಪ ತಪ್ಪದೆ ಬಿಡೋದಿಲ್ಲ. ಒಂದಿನ ನೀವು ಆ ಕಷ್ಟಗಳನ್ನ ಅನುಭವಿಸದೆ ಖಂಡಿತ ನೀವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಾವೆಲ್ಲ ಕಾಂಗ್ರೆಸ್ ಬಂಧುಗಳು ಒಟ್ಟಾರೆ ದೇಶದಾದ್ಯಂತ ಒಂದಾಗಿದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಖಂಡಿತ ಬಂದೇ ಬರುತ್ತೆ. ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತೀವಿ ಅಂತ ಒಂದು ಎಚ್ಚರಿಕೆ ಹೇಳ್ತಾ.